ಹರಿ ಓಂ. ನಮಸ್ಕಾರ ವೀಕ್ಷಕರೇ, jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಡಿಸೆಂಬರ್ ಎರಡರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಬರ್ತಡೇನ ಆಚರಿಸ್ಕೊತಾ ಇದ್ದರೆ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಮದುವೆ ವಾರ್ಷಿಕೋತ್ಸವ ಯಾರೆಲ್ಲ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಈ ದಿನ ಡಿಸೆಂಬರ್ ಎರಡು ಶಾಲಿವಾಹನ ಶಕೆ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಸೋಮವಾರ. ಸೂರ್ಯೋದಯ ಆರು ಗಂಟೆ ಇಪ್ಪತ್ತಾರು ನಿಮಿಷ. ಸೂರ್ಯೋದಯನೇ ಇಲ್ಲ, ಮಳೆ ಬರ್ತೈತೆ. ಸೂರ್ಯಾಸ್ತ ಐದು ಗಂಟೆ ಐವತ್ತೊಂದು ನಿಮಿಷ. ಚಂದ್ರೋದಯ ಚಂದ್ರಾಸ್ತ ಐದು ಗಂಟೆ ಐವತ್ತೆರಡು ನಿಮಿಷ. ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನಾರು ನಿಮಿಷ. ತಿಥಿ ಶುಕ್ಲ ಪಕ್ಷದ ಪಾಡ್ಯ ಇಂದು ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೆ. ಅದಾದಮೇಲೆ ಶುಕ್ಲ ಪಕ್ಷದ ಬಿದಿಗೆ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನದ ನಕ್ಷತ್ರ ಮತ್ತು ಚರಣ ನೋಡೋದಾದ್ರೆ ಜ್ಯೇಷ್ಠ ನಕ್ಷತ್ರ ಈ ದಿವಸ ಮೂರು ಗಂಟೆ ನಲವತ್ತಾರು ನಿಮಿಷ ತನಕ. ಅದಾದ ನಂತರ ಮೂಲ ನಕ್ಷತ್ರ ಪ್ರಾರಂಭ ಆಗುತ್ತೆ. ಜ್ಯೇಷ್ಠ ನಕ್ಷತ್ರ ಎರಡು ಮೂರು ಗಂಟೆ ಒಂಬತ್ತು ನಿಮಿಷದವರೆಗೆ ಇರುತ್ತೆ. ಜ್ಯೇಷ್ಠ ನಕ್ಷತ್ರ ಮೂರು ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ. ಜ್ಯೇಷ್ಠ ನಕ್ಷತ್ರ ನಾಲ್ಕು ಮೂರು ಗಂಟೆ ನಲವತ್ತಾರು ನಿಮಿಷದವರೆಗೆ. ಆ ನಂತರ ಮೂಲ ಒಂದು ಪ್ರಾರಂಭ ಆಗುತ್ತೆ ಹತ್ತು ಗಂಟೆ ಮೂರು ನಿಮಿಷದವರೆಗೆ. ಯೋಗ ಧೃತಿ ಯೋಗ ನಾಲ್ಕು ಗಂಟೆವರೆಗೂ ಇರುತ್ತೆ. ಆನಂತರ ಶೂಲ ಯೋಗ ಪ್ರಾರಂಭ ಆಗುತ್ತೆ. ಈ ದಿನ ಕರಣ ಕಿಸ್ತುಘ್ನ ಕರಣ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷ ತನಕ. ದ್ವಿತೀಯ ಕರಣ ಭವ, ಇದು ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ತನಕ ಇರುತ್ತೆ. ಸೂರ್ಯರಾಶಿ ವೃಶ್ಚಿಕ ರಾಶಿ, ಆ ನಂತರ ಚಂದ್ರರಾಶಿ ವೃಶ್ಚಿಕ ರಾಶಿ. ಮತ್ತು ರಾಹುಕಾಲ ಏಳು ಗಂಟೆ ಐವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೆ. ಗುಳಿಕ ಕಾಲ ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೆ. ಯಮಗಂಡ ಕಾಲ ಹತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದವರೆಗೆ. ಅಬ್ಜನ್ ಮುಹೂರ್ತ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೆ. ದುರ್ಮುಹೂರ್ತ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಒಂದು ಗಂಟೆ ಹದಿನೇಳು ನಿಮಿಷದವರೆಗೆ. ಆನಂತರ ಎರಡು ಗಂಟೆ ನಲವತ್ತೇಳು ನಿಮಿಷದಿಂದ ಮೂರು ಗಂಟೆ ಮೂವತ್ತೆರಡು ನಿಮಿಷದ ಕಾಲ ಅಮೃತ ಕಾಲ ನೋಡಿರಿ. ಆರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಹತ್ತು ನಿಮಿಷದ ತನಕ. ಇದಿಷ್ಟು ಇಂದು ಮತ್ತು ನಾಳೆ. ಮತ್ತು ಈ ದಿನದ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷದ ತನಕ. ವಿಜಯ ಮುಹೂರ್ತ ಎರಡು ಗಂಟೆ ಎರಡು ನಿಮಿಷದಿಂದ ಎರಡು ಗಂಟೆ ನಲವತ್ತೇಳು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಈ ದಿನದ ಒಂದು ಗೋಧೂಳಿ ಮುಹೂರ್ತ. ನೋಡಿರಿ ಫ್ರೆಂಡ್ಸ್, ಈ ಒಂದು ಪಂಚಾಂಗದ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗೈತಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಈ ದಿನದ ದಿನ ಪಂಚಾಂಗ ಇರ್ತದೆ, ದಿನ ನೋಡಿರಿ.
ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.